ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಆಗಮಿಸಿರ್ತಕ್ಕಂಥ ನಮ್ಮ ದೇವಸ್ಥಾನ ಕಮಿಟಿಯ ಅಧ್ಯಕ್ಷರಾಗಿರುವಂತಹ ಗವಿಸಿದ್ದಪ್ಪ ದ್ಯಾಮಣ್ಣನವರು ಈ ಒಂದು ಕಾರ್ಯಕ್ರಮವನ್ನು ಉದ್ದೇಶಿಸಿ ಎರಡು ಮಾತಾಡ ಆಡ್ಬೇಕಂತ ಅವರಲ್ಲಿ ಕೇಳ್ಕೊಳ್ತಾ ಇದ್ದೇನೆ.
ಎಲ್ಲರಿಗೂ ನಮಸ್ಕಾರ. ಶ್ರೀ ಮಾಲ್ತೇಶ್ ಮೈಲಾರಲಿಂಗ ದೇವರನ್ನು ಸ್ಮರಿಸುತ್ತಾ ಈ ಒಂದು ಸೃಷ್ಟಿ ಚಂಪಾ ಕಾರ್ಯಕ್ರಮದ ನಿಮಿತ್ತವಾಗಿ ಕುರುಬರ ಮಾಳಮ್ಮ ಭಜನಾ ಸಂಘದಿಂದ ಇವತ್ತ ಭಜನಾ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದಂಥ ಈ ಒಂದು ಕಾರ್ಯಕ್ರಮದಲ್ಲಿ ದಿವ್ಯ ಸಾನ್ನಿಧ್ಯ ವಹಿಸಿದಂಥ ಭಂಡಾರದ ಗುರುಗಳಾದಂಥ ಸಂದೀಪ್ ಪಾಟೀಲ್ರವರೇ ಹಾಗೂ ಕಾರ್ಣಿಕ ನುಡಿತಕ್ಕಂಥ ನಾಗಪ್ಪಜ್ಜ ಉರ್ಮಿ ಅವರೇ ಹಾಗೂ ನಮ್ಮ ದೇವಸ್ಥಾನ ಸಮಿತಿಯ ಎಲ್ಲ ಪದಾಧಿಕಾರಿಗಳೇ, ಸದಸ್ಯರೇ ಹಾಗೂ ವಿವಿಧ ರಾಜ್ಯ, ವಿವಿಧ ತಾಲೂಕುಗಳಿಂದ, ವಿವಿಧ ಜಿಲ್ಲೆಗಳಿಂದ ಬಂದಂಥ ಎಲ್ಲ ಭಕ್ತಾದಿಗಳೇ, ತಮ್ಮೆಲ್ಲರಿಗೂ ಶರಣ ಶರಣಾರ್ಥಿಗಳು. ಬಂಧುಗಳೇ, ಇಂಥ ಒಂದು ಕಾರ್ಯಕ್ರಮಗಳನ್ನ ಯಾಕೆ ಮಾಡಬೇಕು ಅನ್ನೋದ್ರ ಬಗ್ಗೆ ಒಂದೆರಡು ಮಾತನ್ನ ನಾನು ಹೇಳಕ್ ಇಷ್ಟಪಡ್ತೀನಿ. ಬಂಧುಗಳೇ, ಇವತ್ತ ದೇವರಗುಡ್ಡ ಇದೆ. ನಾವೆಲ್ಲರೂ ಇವು ಏನು ಧಾರ್ಮಿಕ ಕಾರ್ಯಕ್ರಮಗಳಿರ್ಬೋದು ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮಗಳಿರ್ಬೋದು, ಇಂಥ ಕಾರ್ಯಕ್ರಮಗಳನ್ನ ಯಾಕೆ ಮಾಡ್ಬೇಕಪ್ಪ ಅಂದ್ರೆ ನಾವೆಲ್ಲರೂ ಒಕ್ಕಟ್ಟಾಗಿರ್ಬೇಕು, ಸೌಹಾರ್ದತೆಯಿಂದ ಇರಬೇಕು, ಪ್ರೀತಿ ವಿಶ್ವಾಸದಿಂದ ಇರಬೇಕು ಅನ್ನೋ ಉದ್ದೇಶದಿಂದ ಇಂಥ ಕಾರ್ಯಕ್ರಮಗಳನ್ನ ಎಲ್ಲ ಒಂದು ದೇವರಗುಡ್ಡದ ವತಿ ಈ ಕುರುಬರ ಮಾಳಮ್ಮ ಆ ಸಂಘದಿಂದ ಇವತ್ತು ಆಯೋಜನೆಯನ್ನ ಮಾಡಿದ್ದಾರೆ. ಮರಿಯಮ್ಮ ದೇವಸ್ಥಾನದ ಸಂಘದಿಂದ ಕೂಡ ಆಯೋಜನೆಯನ್ನ ಮಾಡಿದ್ದಾರೆ. ಇವತ್ತ ನಾವು ಮನುಷ್ಯರಾಗಿ ಹುಟ್ಟಿದೀವಿ. ಎಷ್ಟು ದಿವಸ ನಾವು ಬದುಕ್ತೀವಿ ಏನೋ ನಮಗೆ ಗೊತ್ತಿಲ್ಲ. ನಾವು ಏನು ನಾವು ಹುಟ್ಟಿದೀವಿ ಅಂದಮೇಲೆ ನಾವು ಎಷ್ಟು ಸಾಧ್ಯ ಇದೆ ನಮ್ಮಿಂದ ಒಳ್ಳೆಯ ಕೆಲಸಗಳನ್ನ ಮಾಡಬೇಕು. ಯಾರಿಗೂ ಕೆಟ್ಟದ್ದನ್ನ ಬಯಸಬಾರದು. ಕಷ್ಟಪಟ್ಟು ದುಡಿಬೇಕು, ಊಟ ಮಾಡ್ಬೇಕು, ಆರಾಮಾಗಿ ನಿದ್ದೆ ಮಾಡ್ಬೇಕು. ಏನಪ್ಪಾ ಅಂದ್ರೆ ಈ ದುಷ್ಟ ಚಟಗಳನ್ನ ಬಿಡ್ಬೇಕು. ದಯವಿಟ್ಟು ತಮ್ಮೆಲ್ಲರಲ್ಲಿ ತಮ್ಮ ಪಾದಗಳಿಗೆ ಹಣಿ ಹಚ್ಚಿ ನಾವು ವಿನಂತಿ ಮಾಡ್ಕೊಳ್ಳೋದೇನಂದ್ರೆ ನಶಾಮುಕ್ತ ದೇವರಗುಡ್ಡ ಆಗ್ಬೇಕಂತ ನಾನು ವಿನಂತಿ ಮಾಡ್ಕೊಳ್ತಾ ಇದ್ದೀನಿ. ಸರಾಯಿ ಬಿಡಬೇಕು, ಏನ್ ಗುಟ್ಕ, ವಿಮಲ ಇಂಥವೆಲ್ಲ ತಿನ್ನುವುದನ್ನ ಬಿಡ್ಬೇಕು. ಅವಾಗ ನಾವೆಲ್ಲ ಪೂರ ಕೆಳವರ್ಗದವರು, ನಾವೆಲ್ಲ ದುಡ್ಕೊಂಡ್ ತಿನ್ನುವಂಥವ್ರು. ನಾವೇನು ಯಾರು ದೊಡ್ಡ ಶ್ರೀಮಂತರು ಏನು ಇಲ್ಲ. ನಾವೆಲ್ಲ ಭಕ್ತರು. ಎಂತವ್ರಂದ್ರೆ ಗುಡ್ದೈನ ಭಕ್ತರು. ನಾವೆಲ್ಲ ದುಡ್ಕೊಂಡು ಮತ್ತೊಬ್ಬರ ಮನೆಯಲ್ಲಿ ದುಡ್ಕೊಂಡ್ ತಿನ್ನೋರ ನಾವೆಲ್ಲ.
ಅದಕ್ಕೋಸ್ಕರ ದಯವಿಟ್ಟು ಇಷ್ಟೆಲ್ಲ ಕಷ್ಟಪಟ್ಟು ದುಡಿತಿರ್ತೀರಿ, ಆದ್ರೆ ಆರೋಗ್ಯ ಹಾಳು ಮಾಡ್ಕೊಂತೀರಿ. ಅದಕ್ಕೆ ದಯವಿಟ್ಟು ತಮ್ಮಲ್ಲಿ ಈಗ ಸಮಯದ ಅಭಾವ ಇರೋದ್ರಿಂದ ನಾನು ವಿನಂತಿ ಮಾಡ್ಕೊಳ್ಳೋದೇನಂದ್ರೆ, ಮಕ್ಕಳಿಗೆ ಒಳ್ಳೆ ಶಿಕ್ಷಣ ಕೊಡ್ರಿ, ಒಳ್ಳೆ ಶಿಕ್ಷಣ ಕೊಡ್ರಿ, ವಿದ್ಯಾವಂತರನ್ನಾಗಿ ಮಾಡ್ರಿ. ಅವಾಗ ನಮ್ಮ ಬದುಕು ಬದಲಾವಣೆ ಆಗತ್ತೆ. ಅಲ್ಲಿವರೆಗೆ ಎಲ್ಲಿವರೆಗೆ ನಾವು ಮಕ್ಕಳಿಗೆ ಶಿಕ್ಷಣ ಕೊಡಂಗಿಲ್ಲ, ಅಲ್ಲಿವರೆಗೆ ನಮ್ಮ ಬದುಕು ಬದಲಾವಣೆ ಆಗಂಗಿಲ್ಲ. ನಾವು ಕಷ್ಟಪಟ್ಟು ಮತ್ತೊಬ್ಬರ ಮನೆಯಲ್ಲಿ ದುಡಿದು ಮಕ್ಕಳಿಗೆ ಓದಿಸಿದ್ರು ಚಿಂತಿಲ್ಲ, ಆದ್ರೆ ಮಕ್ಕಳಿಗೆ ಒಳ್ಳೆ ಶಿಕ್ಷಣ ಕೊಡ್ರಿ ಅಂತ ತಮ್ಮಲ್ಲಿ ವಿನಂತಿ ಮಾಡಿಕೊಳ್ತಾ, ನನಗೆ ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಎಲ್ಲ ಗುರು ಹಿರಿಯರಿಗೂ ಮತ್ತು ಎಲ್ಲ ಭಕ್ತಾದಿಗಳಿಗೆ ವಂದಿಸಿ ನನ್ನ ಮಾತನ್ನ ಮುಗಿಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಪ್ರಾಮಾಣಿಕ ವ್ಯಕ್ತಿ, ದೀನ ದಲಿತ ಬಂಧುಗಳ ನಾಯಕರು, ಅದೇ ರೀತಿಯಾಗಿ ನಮ್ಮೆಲ್ಲ ಈ ಒಂದು ದೇವಸ್ಥಾನ ಕಮಿಟಿಯ ಅಭಿವೃದ್ಧಿ ಹರಿಕಾರರು ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಈ ಒಂದು ದೇವರ ಗುಡ್ಡವನ್ನ ನಶಮುಕ್ತ ದೇವರಗುಡ್ಡವನ್ನಾಗಿ ಮಾಡಿ ದುಶ್ಚಟಗಳ ಒಂದು ಸಾಹಸದಿಂದ ದೂರ ಇರಿ ಅಂತಕ್ಕಂಥ ಒಂದು ನಮಗೆ ಸಲಹೆ ಸೂಚನೆಗಳನ್ನು ಕೊಟ್ಟಿರ್ತಕ್ಕಂಥ ನಮ್ಮ ದೇವಸ್ಥಾನ ಕಮಿಟಿಯ ಅಧ್ಯಕ್ಷರಾಗಿರುವಂಥ ಗವಿಸಿದ್ದಪ್ಪ ದ್ಯಾಮಣ್ಣ ಅವರಿಗೆ ಹೃದಯ ಹೃತ್ಪೂರ್ವಕವಾಗಿರುವಂತಹ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇವೆ. ಅದೇ ರೀತಿಯಾಗಿ.